ಕುರಿಗೆ ಎಲ್ಲೆಲ್ಲಿದಾವ ಏನೋ ಊಟ ತಗೊಂಡ್ ಬನ್ನಿ, ಇಲ್ಲೇ ಇವ್ರ ಹೊಲಕ್ ಇರ್ತಾವ ಅಂದಿದ್ರು. ನೋಡೋನ್ ತಡಿ, ಏನ್ ತಳಗಿನ ಕಟ್ಟಿಗೆ ತರಬ್ಯಾರೋ ಏನ್ ಮ್ಯಾಲಿನ ಕಟ್ಟಿಗೆ ತರಬ್ಯಾರೋ, ಮುಂದಕ್ಕೆ ಹೋಗಿ ವಿಚಾರ ಮಾಡೋನ್ ತಡಿ. ಎಲ್ಲಿದಾರು ಬೇಬರಿಸ್ಗಳು ಏನ್ ಕಾಣವಲ್ರ, ಅತ್ಯತ್ತದಾರ ಅಡಿಸಿ ಮಕ್ಕಳ ಇವ್ರ. ಮಲ್ಯ, ಏ ಮಲ್ಯಾಲೇ ಬೇಬರಿಸ್ಗಳ.
ತಂಗಿ ಬಿ ಪಿ ಏರ್ಲಾಕೈತ್ ನಾನು.
ಅಪ್ಪ ಬಂದತೇನ? ಓ ಅಪ್ಪ ಬಂದತೇನೋ? ಇಲ್ಲೇ ಅದ ಬಾಪ, ತೆಳಗದ ಬಾ, ತೆಳಗ.
ಆ ಇಲ್ಲೇ ಅದಾವಳ ಕುರಿ, ಇಲ್ಲೇ ಅದಾವಲ್ಲ. ನಮ್ ಹ್ಯಾಗ್ ಎಡ್ಸಿ ಮಗನ್ ದನಿ ಕೇಳ್ತತಿ, ಹೋಗುನ್ ತಡಿ, ಇಲ್ಲೇ ಹೋಗಿ ನೋಡ್.
ಈ ಅಣ್ಣ ಬಂದ್ ಹೇಳಿ ಅಡ್ಸಿ ಮಗನ ಹೇಳ ಮ್ಯಾಲ್ಕ ಬಂದ್ ಕಾಸ್ ಇಬ್ಬರು ಕೂಡ ಕಾಲ್ ಮರ್ಕೊಂಡ್ ಬಡಿತಾನ ನಾವ್ ಹೇಳ. ಇಲ್ಲ ಹುಚ್ಚನ ತಂದ್ ನಾನು ಕೈಯಾಗ ಕೊಟ್ಟು ಹೋಗಿದಾನ ಮರ ಒಂದ್ ಹೇಳ ಮ್ಯಾಲ್ಕ ಹೇಳ.
ತೋ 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 ಇನ್ನ ಕುಂತಿರಲ್ಲಿ ಬದ್ಮಾಸ್ ಕೊಡ್ರಿ ಇಬ್ರು ಕೂಡ್ಕ್ಯಾರ. ಅಲ್ಲಲ್ಲಿ ತಮ್ಮ ನಿನಗಾರ ತಿಳಿದಿಲ್ಲ, ಬುದ್ಧಿ ಬಲ ಅದಾನ ಅಂತ ಬಿಟ್ಟ ನೀ ಹ್ಯಾಗ್ ಕುಂತತ್ ಕುಂಡ್ರಲ್ ಬಿಡ. ಹತ್ತು ಗಂಟೆ ಹತ್ ಮಂದಿದಾಗ ಕುರಿ ತರ್ಬ್ಕೊಂಡ್ ಯಾವಾರ ಕಾಲ್ಮರಿ ಹೊಡೆದಾರ ಹೇಳ್ರಿ ಹೇಳ್ರಿ.
ಏ ಸುಳಿ ಮಗನ ಆಗ ಹೇಳೋ ನಿನಗ ಹುಚ್ಚ ಸುಳಿ ಮಗನ ಒಂದ್ ಹೋಗ ಸಣ್ಣ ಬೈತಾನಂತೆ ಕಾಸ ಹೇಳಿ ಮ್ಯಾಲ್ಕ ಹೋಗೋಣ ಹೇಳೇನ.
ಹೇಳಂಗಾರ ಕಕ್ಕ ಹೇಳ, ಏನ್ ಮಾಡೋಣ ಹಾಲಿಡೋಣ? ನಡಿ ನಡಿ.
ಆ ತಗೋರಿ ತಗೋರಿ, ಬಡ ಬಡ ಹಾಲ್ ಹಿಂಡ್ಕೋರಿ, ಊಟ ಮಾಡಿ ಕುರಿ ಹಬ್ಸ ವ್ಯವಸ್ಥೆ ಮಾಡ್ರಿ. ಯಾರು ಕಿಮ್ಮತ್ ಕಳ್ದಿರಿ, ತಗೋರಿ ಊಟ ತಂದನ.
ಏ ಕಕ್ಕ ತಗೋ,
ಓ ಹಾಲ್ ಬರೋಣ ತೋರ್ ಭವಾನಿ, ನಾ ಹಿಡತಾನ ಹಿಂಡ್ ಬಾ
ಏನ ತಗೋ ಮಾರಾಯ,
ಬಾ ಲೇ ಸುಳಿ ಮಗನ ಬಾ, ನಾನಾರ ಹಿಂಡ್ತಾನ ಹಿಡ್ಕೋ ಬಾ ಕುರಿ.
ನಡಿ.
ನಡ್ರಿ ನಡ್ರಿ, ಪಟ ಪಟ ಹಿಂಡ್ಕೊಂಡ್ ಬರ್ ನಡ್ರಿ ಕುರಿ.
ನಡಿಕೆ ಹುಡ್ಕ ಹುಡ್ಕೊಂಡ್ ನೋಡಿ ಕಲಿ ಕುರಿ ಅದನ್ನ ಅಲ್ಲಿ ಐತ್ ನಡಿ,
ಯಾವ್ದನ್ ಕಕ್ಕ? ಹೌದಾ? ಬಾ.
ಹಿಡ್ಕೊಲ್ ಹಿಡ್ಕೊ.
ಹಾ ಹಿಡ್ಕೊಂಡ್ ಕಕ್ಕ.
ಏ ಸುಳಿ ಮಗನ ಕುರಿ ಹಿಡ್ಕೋರು ಅಂತ ಹೇಳಿದ ನಾನು ಹಿಡ್ಕೋತಾನ ಬಾವಾ ಸುಳಿ ಮಗನ ಅವ್ನು ಹಿಡ್ಕೋದನ
ಕುರಿ ಆ ಬಡಿತಲ್ಲಪ್ಪ
ಮತ್ ಹಿಡ್ಕ. ನಾ ಏನ್ ಹೇಳ್ತಾನೋ ನಾನು ಹಿಡ್ಕೋತಾನ ಮಗ.
ಇದಲ್ಲ.
ಅದೇ ಎಬ್ಸ ತಂದ ಎಬ್ಸ.
ಏ
ಅಯ್ಯೋ ಏ ಎಬಸ್ಲೇ ಸುಳಿ ಮಗನ ಹಿಂಗ ಹಿಡ್ಕ ಗಟ್ಟ್ಯಾಗ ನೀನು ವೈದ್ಯಾರ್ಥಿ ನಿನ್ನ ಕೀ ಗಡ್ಡೆ ಬಾವತತಿ ಈಗ.
ಯಾವಂತ ಸೊಳ್ಳೆ ಮಗನ ಆತ ಹಿಂಡ.
ಗಟ್ಟಿ ಹಿಡ್ಕೊ. ಹಾ ಸ್ವಲ್ಪ ಮುಂದಕ್ಕ ಹಿಂಡ್ಕೊ ಹಿಂಡ್ಕೊ ನೀ. ಯಾ ಕಟ್ಟ ಮುಂದೆ ಜಾಕ್ ಮಾಡಿ ಹಂಗ ಹಿಡ್ದದ ಹಿಡ್ಕರಪ್ಪ. ಹಿಡ್ಕಪ್ಪ. ಹಿಂಡ್ಕಂದ್ರ ಹಂಗ ಮಾತ ಚಂದ ಹಿಡ್ಕೊ. ಏ ತುಸು ಮಗನ ಏ ಏನು ಮತ್ತೆ ಏನೋ ಹಿಂದಕ್ಕೆ ದೂರ ಐತಿ ಮತ್ತೆ ತುಸು ಮಗನ ಗಟ್ಟಿ ಹಿಡ್ಕೊ ಅಂತ ಹೇಳಿಲ್ಲ. ಹಿಂದಕ್ಕೆ ದೂರ ಐತಲ್ಲಪ್ಪ ಮತ್ತ ಹಿಂದಕ್ಕೆ ಹಂಗ ಮ್ಯಾಲ್ ಬತ್ತ ಕುರಿ ಹಿಂಡುದಂಗ ನಾನಾರೇ ಮಾಡಪ್ಪ ಮತ್ತ.
ನಿಮ್ಮ ಅಪ್ಪ ನೋಡ್ರಿ ದೊಡ್ಡ ಹಿರಿಯನ ಊರಾಗ ಅಡ್ಯಾಡವ, ನೀನು ನೀನೊಂದ್ ಹುಚ್ಚ ನನ್ನ ಕೈಯಾಗ ಕೊಟ್ಟು ಹೋಗ್ಯ, ನಿಮ್ ಸಂಬಂಧ ಸಾಕಾಗಿ ಸುಳಿ ಮಕ್ಕಳ್ರಿ ಒಂದ್ ಹೋದ್ ಕಾಸ.
ಅಪ್ಪ ಯಾಕೆ ಬೈತೀವಪ್ಪ?
ಅಪ್ಪನ ಯಾಕೆ ಬೈತಿ ಅಂದ್ರೆ ಊರಾಗ ದೊಡ್ಡ ಹಿರಿಯನ ಹೋಗಿ ಬಿಡ್ತಾನವ, ನಿನ್ನ ನಿನ್ ತಗೊಂಡ್ ಏನ್ ಬೆಂಕಿ ಹಚ್ಚುದು ನಾನು? ಸುಳಿ ಮಕ್ಕಳ್ರಿ ಗಟ್ಟಿ ಚಂದ ಕುರಿ ಹಿಡಿಯಾಕ ಬಿಡುದಿಲ್ಲ ಒಂದ್ ನಿನಗ.
ನಾನು ಕಾಯ್ತಾನಲ್ಲ ಕುರಿ.
ಏನ್ ಕಾಯ್ತಿ ನಿನ್ ಕೋಡ್ ಅಂದ ನಿನ್ ಮಾಡ ಎದುರು ಮಾತಾಡ್ತಿ ಸುಳಿ ಮಗನ ಒಂದ್ ಹೋದ್ ಕಾಸ.
ಏ ನಮ್ಮ ಅಪ್ಪ ಚಲೋ ಅದ, ಬೈಬೇಡಪ್ಪ ಇವನು ಅವನ.
ನಿನ್ನ ಮಾತ್ ನಿನ್ನ ನಡಿ ಹಿಡ್ಕೊಂಡ್ ನಡಿ, ಅದನ್ನ ಹೊತ್ತು ಹೋತದ.
ಬಾ.
ನಾ ಹಾಲ್ ಕಾಸ್ತಾನ ಆಡೋ ಒಂದ್ ಬಿಚ್ಚ ಬಾ, ನೀನ್ ಕಟ್ಟಿದ್ ಹಂಗೈತ.
ಎಲ್ಲ ನನಗ ಹೇಳ್ತಾನ ಇವನು ಅವನ ಹೃದಾಳ ಎಲ್ಲ ನನಗ ಹೇಳ್ತಾನ ದಗದಾಗ. ನೋಡ ನಮ್ ಕಾಕಾಗ ಬುದ್ಧಿಲ್ಲ ಏನಿಲ್ಲ, ಬರೀ ಎಲ್ಲ ನನಗ ಹೇಳ್ತಾನ ದಗದ ಇವನು ಅವನ. ಹೊಡಸಿ ಮಗ. ನಮ್ಮ ಅಪ್ಪನ ಸಂಬಂಧ ರಗಡಾಗೈತಿ, ಇವನ್ ಸಂಬಂಧ ರಗಡಾಗೈತಿ ನನಗಂತೂ. ಎಂತಾದ್ರ ಗಂಟು ಬಡ್ದಾನ ಇವ್ನ್ ಹರಿದಾಳ. ಬರೇ ಇದ.
ಹಾ ದಡ ದಡ ತಿಂತಿರ್ ತಿಂದ್ ಹೇಳ್ರಿ, ಕುರಿ ಎಬ್ಬಸ್ರಿದ ಹೊತ್ ನೆತ್ತಿ ಮ್ಯಾ ಬಂತ ಹೇಳ್ರಿ ಇನ್ನ.
ಹಾಲ್ ತಗೋಪ್ಪ ಅವನ, ಹಾಲ್ ತಗೋ.
ನಾ ತಗೋತಾನ ರೊಟ್ಟಿ ಅಟ್ ಬಿಚ್ತೀನಿ.
ಬಿಸ್ತಾನ ತಗೋಪ್ಪ.
ಹಿಡಿ ಬೊಗಾಣಿ.
ಯಾ ಬರೇ ಅಣ್ಣನ ಕಟ್ಟಾಳ ನೋಡ ಅವ್ವ.
ಅನ್ನ ತೋಲೆ ಸುಳಿ ಮಗನ ರೊಟ್ಟಿ ಎಲ್ಲ ರಗಡ್ ಕಟ್ಟಿದಾಳ. ತೋ ಹಿಡ್ಕೊ ಬೊಗಾಣಿ,
ಇಲ್ಲಿ ಹಾಕಲ್ಲ.
ಹಿಡ್ಕೊ ಬೀಳ್ತೈತ್ ಬೊಗಾಣಿ.
ಇರ್ಲಿ ಬಿಡ, ಏನ್ ಆಗೋದದ. ತಡಿಪ ತಡಿ ಕಾಕ. ಇದ್ರಾಗ ಏನ್ ಔಷಧ ಡಬ್ಬ್ಯಾಗ ಎಂತದ ಔಷಧ? ಔಷಧ ಡಬ್ಬ್ಯಾಗ ಏನೋ ಕಟ್ಟಾಳ ಅವ್ವ. ನಮ್ ಚಾಯ್ ಹೊಡಿಬೇಕಂತ ಮಾಡ್ಯಾಳ ಆಂಬಲ.
ಸುಳಿ ಮಗನ ನಿನ್ಯಾ ಸಾಯಿ ಹೊಡಿತಾಳೆ, ಸಾರ್ ಕಟ್ಟಿ ಕಳ್ಸ್ಯಾರ ಅದ್ರಾಗ.
ಸಾರಿದ
ಸಾರ್ ಹಾಕೊಂಡ್ ತಿನ್ನೋ ನಿಮ್ಮ ತೋಲ್ ಒಂದ್ ಹೋದ್ ಕಾಸ ಅಲ್ಲೇ ತಗೋ ಸಾರ ಸಾರ್ ಕಟ್ಟಿದಾರು.
ಚಟದವ್ ನೋಡಿದ ತಿಂದ. ಯಪ್ಪ ಬಾಪ, ನೀನು ಊಟ ಮಾಡಂತ ಬಾ, ಈಚೆ ಕಡೆ ಬಾ.
ಹ್ಮ್
ತಗೋರ್ಲಿ ತಗೋರ್ಲಿ, ನನಗಟ್ ಕೊಡ್ರಿ, ಬಡ ಬಡ.
ಬಾ ಎದ್ ಬಾ
ಹಾ ಬಾ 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 ಈಚೆ ಕಡೆ ಬಾ. ಏ ಚಂಜಾಲಿ, ಏ ಬಾಲೆ, ನೀನ ತಿಂದಿಂತ ಬಾ.
ಬಾ ತಮ್ಮ ಇಲ್ಲಿ ಕುಂದ್ರ ಬಾ.
ನಿಂದಾತವು
ತಗೋರ್ಲಿ ತಗೋರ್ಲಿ, ಊಟ ಮಾಡ್ರಿ ಪಟ್ನ ಎಬ್ಬಸಂತ್ರಿ ಕುರಿಯ.
ಕುಂಜರ ನೀನ ಕೊಡಪ್ಪ, ಅವ್ರಿಗಟ್ ಕೊಡ, ಅಟ್ರಿಗೆ ತಿನ್ಲಿ ಹಾಕ.
ಬಾ ತಗೋ.
ಏ ಅನ್ನ ಅದು ಬದಿಲಿ ಕೊರ ತಿನ್ರಿ ಹಾಕ.
ನಿಮ್ಮ ಭಾಳ ಸುಮಾರು ನಿಂತನ.
ಹಾಲಿಗೆ ನೀರ್ ಹಾಕಿ ಹಸಿ ಮಗನ್ ಬಾಳ.
ಹ್ಮ್
ಮಂಜ ಕುರಿ ಕಾಯಕ್ ಬರ್ಬೇಕು ಅರ್ಸುವ.
ಹಾ ಹೊಡ್ರಿ ತಮ್ಮ, ಹೊಡ್ರಿ ಕುರಿ ಹೊಡ್ರಿ ಈ ಕಡೆ. ಈ ಬೇದಪ್ಪ ಆದಾಗಲೇ ನೋಡಿ ತರಬ್ರಿ, ಹೋಗಿ ಹೊಲ್ದಾನ ಮನೆಗಟ್ ಹೋಗಿ ಸಕ್ರಿ ಚಾಪುಡಿ ವ್ಯವಸ್ಥೆ ಮಾಡ್ಕೊಂಡ್ ಬರ್ತಾನ. ಮತ್ತ ಒಗತ್ತಾಗ ಹೊಲ ಪಲ ಮೇಸಿರಿ ಅವಂದಾರ.
ಅವನಪ್ಪ
ಅಲ್ಲಿ ಹಿಂದ ಬಾ, ಎಬ್ಸ್ಕೊಂಬರ್ ಹೊಲಕ್ಕೆ ಹೋಗೋಣ, ಮುಂದೆ ಹೋಗೋಣ.
ಅವನ ಆತೋಪ ಆತ, ಮುಂದ್ ನೋಡಂಗಾರ.
ಹಾ ಹೊಡ್ಕೊಂಬರ್ಕೊಂಡ್. ಹಾ ಬಾ ಮಾಡ ಹೊಡ್ಕೊಂಬರ್ಕೊಂಡ್.
ಹಾ ಆತ ಆತ.
ಇಲ್ಲ ಹುಚ್ಮಾಲ್ಯಾಕ ಕುಂತಾನು. ಇವಂಗ ತಲೆ ತುಂಬಿ ಕಾಸಿ ಏನ್ ಏನ್ ಅನ್ನುವಂಗ ಇವ್ರಪ್ಪ ಬಂದಿಂದ ನುಗ್ಗ ಕಾಡ್ಬೇಕಿ ಮಗನಿಗೆ. ಇವ ಸ್ವಲ್ಪ ಹವಾ ಹಾಕೇ ಬರ್ತಾನೆ ಇವ.
ಮಲ್ಯ
ಓ ಅಣ್ಣ, ಕುರಿ ಮೆಸಾತನ ಅನ್ನದ ಕುರಿ ಬಿಟ್ಟವ.
ಏನಪ್ಪ ಕುರಿ ಬಿಟ್ಟಿ? ಮಲ್ಯ ನಿಮ್ ಕಾಕ ಇಲ್ದನ್ಲೇ?
ಓ ಅಣ್ಣ, ಅಲ್ಲಿ ಅದಾನೆ ಅಂದು, ಅಲ್ಲಿ ಮುಂದಿನ ಕುರಿಯಾಗ ಕುಂತಾನೆ ಅನ್ನೋದು, ಅಲ್ಲಿ ಮುಂದ್ ಕುಂತಾನೆ ಅಣ್ಣ.
ಮುಂದದ
ಹಾ, ಯಾಕಣ್ಣ?
ಮತ್ತೇನ್ ನಿನ್ ಮದ್ವಿ ವಿಚಾರ ಏನ್ ಮದ್ವಿ ಮಾಡ್ಕೋದಿಲ್ಲ?
ನಂಗೆ ಯಾದಕ್ ಬೇಕು ಬಿಡೋಪ ಅಣ್ಣ ಮದ್ವೆ? ನಂಗೆ ಯಾದಕ್ ಬೇಕು ಮದ್ವೆ? ನಮ್ ಕಾಕಂದ್ ಆಗೈತೆ, ನಮ್ಮ ಅಪ್ಪಂದು ಆಗೈತೆ, ನಂಗೆ ಯಾಕ್ ಬೇಕು ಮದ್ವೆ?
ಮತ್ತೇನಲೇ ನಿಮ್ಮ ಅಪ್ಪಂದ ಆದಾಗ ಬಂದಿದ್ದೀನಿ, ಮತ್ತೇನಿಲ್ಲ ಕೊಡ ಹುಚ್ಚಬರಿಗೆ ಐತೀನಿ.
ಎಲ್ಲ ಇವನ ಬಡಿತಲ್ಲಪ್ಪ ಅಣ್ಣ.
ಮತ್ತೇನಲ್ಲೇ ನಿಮ್ಮ ಅಪ್ಪಂದ ಆದಾಗ ಬಂದಿರ್ತಾರೋ?
ಹೌದು, ನಾ ಮದ್ವೆ ಆಗ್ಲಿ ಹಂಗಾರ ನಮ್ಮ ಅಪ್ಪಾಗ ಹೇಳ್ತಾನ ತಡಿ ಅವಂಗ. ಹ್ಞೂ, ನಮ್ಮ ಅಪ್ಪ ಬಾಳ್ ಕೆಟ್ಟದನವ, ಅವ್ನ್ ಹೇಳ್ತಾನ ತಡಿ ನಮ್ಮ ಅಪ್ಪಾಗ ನಾನು.
ಕುರಿ ಕಾಯ್ದೆಲ್ಲ ಬಿಟ್ಟು ಬಿಡ್ಲಿ, ಮೊದಲ ಮದ್ವೆ ಆಗನಿ.
ಏನ ಅಂತಂಗ ಹೆಣ್ಣು ಎಲ್ಲಿ ಸಿಗ್ತಾವು ಪಾವ?
ಹೆಣ್ ಏನ್ ಕಡಿಮೆಲೆ?
ಹಾ
ನಿಮ್ಮ ಅಪ್ಪ ಶನಿವಾರಕ್ಕೊಮ್ಮೆ ಎರಗಟ್ಟಿಗೆ ಹೋಗಾನ.
ಹಾ,
ಹತ್ ಸಾವಿರ ಕೊಡು, ಅಲ್ಲಿ ಇಪ್ಪತ್ ಸಾವಿರ ಕೊಟ್ರ ಸಾಕಟ್ ಹೆಣ್ಣು ಮಳ.
ಎರಗಟಿ ಸಂತ್ಯಾಗ ಏನ ಹೆಣ್ಣು ಸಿಗ್ತಾವ ಎರಗಟಿ ಸಂತ್ಯಾಗ?
ಹೌದು.
ಹಂಗಾರ ನಮ್ಮ ಅಪ್ಪಾಗ ಹೇಳಿ ಅಲ್ಲೇ ನಾಳೆ ಶನಿವಾರ ಒಂದ್ ತಗೊಂಡ ಬಾ ಅಂತ ಹೇಳ್ತಾನ. ಹಂಗಾರೇನ ಅಟ್ಟ ಮಾಡ್ತಾನ.
ಹಾ ಅಂದಂಗ ಹೊಲ್ದವ್ರ ಮನಿಗೆ ಹೋಗಿ ಬನ್ನಿ, ಎಲ್ಲಾ ಬಾರ್ ಇಳ್ದಂಗ ಆತು. ಹುಡುಗರ್ನು ಕುರಿ ಆರಾಮ್ ಮೇಸಾತಾವ. ಇಲ್ಲೇ ಅಟ್ಕೊಂಡ್ರು ತಡಿಪ, ಬಂದ್ ತಿರ್ಗ್ಯಾಡಿ ತಿರ್ಗ್ಯಾಡಿ ಈಗ ಬನ್ನಿ.
ಹೋಯ್ ಹಾ ಹೋಗಿ ಬಂದ, ನೀರು ಕುಡ್ಕೊಂಡ್ ಬಂದೆ ಅದ.
ಕುರಿ ನೀರಿಗೆ ಬಿಟ್ಟಿದ್ದೇನಪಾ? ಹಾ ಹಂಗಾರ ಇವತ್ತ ಹೊಲ ಚೇಂಜ್ ಮಾಡೋದೈತಮ್ಮ.
ಹ್ಞೂ
ಆ ಕಟ್ಟಿಕಾರ ಹೊಲ ವ್ಯವಸ್ಥೆ ಮಾಡ್ಕೊಂಡ್ ಬಂದಾನ.
ಹ್ಞೂ
ಹತ್ತಿ ಹೊಲ ಹಾಕ್ಲು ಚಲೋ ಐತಿ, ನೀರ್ ಪಾರ್ ವ್ಯವಸ್ಥೆ ಐತಿ ಎಲ್ಲಾ.
ಹಾಂ
ವಾಗತ್ಯಾಗ ಜ್ವಾಡ್ನಿ ತಗೊಂಡ ಅದ ಹೊಲಕ್ ತರ್ಬೋದಪ್ಪ ಇವತ್ತ.
ಏನ ಎಷ್ಟ್ ದಿವಸ ತರ್ಬತ್ತೆ ಅಂತ ಮಾಡ್ಕೊಂಡ್ ಬಂದಿಪ್ಪ?
ಏ ಒಂದ್ ಎಂಟ್ ದಿವ್ಸ ತರ್ಬೋದು ಮಾತಾಡ್ಕೊಂಡ್ ಬಂದಾನ ತಮ್ಮ. ಇರುವಲ್ತ್ ನಡಿ, ಹತ್ತಿ ಹೊಲ ಸಸ್ ತಪ್ಪಲೈತಿ, ಕುರಿ ಪರಿ ಮೇಯ್ತಾವ. ಏನ್ ನಮ್ಮವ್ರದಾರ ಅವ್ರು ಪವನ್ಯಾರು. ಒಂದ್ ಹತ್ ದಿವ್ಸ ತರ್ಬುನ್ ನಡಿ.
ಸಕ್ಕರೆ ಚಾ ಬಿಡು ಅಂತ ಹೇಳಿಲ್ಲ ಮರ, ದೊಡ್ಡ ಜಿಪ್ಪನ್ ಅದಾರ ಅವ್ರು ಬೀಗರು.
ಹೇಳೇನ್ ತಗೋರಪ್ಪ, ಹೇಳೇನ್ ಎಲ್ಲಾ ನಮ್ಮ ಅದಾವ, ಹೊಲಾನು ನಮ್ಮದ ಐತಿ. ಏನ್ ಕೊಟ್ಟಷ್ಟು ಕೊಡವಲ್ಲ ನೋಡಿ ಅಡ್ಜಸ್ಟ್ ಮಾಡ್ಕೊಂಡು. ತಪ್ಪಲೈತಿ ಕಮ್ಮಗ, ಮತ್ತೆ ಯಾರಿಗಾರ ಕೊಡ್ತಾರ ಅವ್ರ ಕುರಿಗೆ.
ಆಯ್ತಪ್ಪ, ಆಯ್ತು ಆಯ್ತು ಆಯ್ತು.
ಕಮ್ಮಗ ಮೇಸ್ ನಡಿ. ಹಾ ಬಾ, ಕುರಿ ಹಿಂಬಲ್ಲಿ ಹೋಗೋಣ ಅತ್ತ. ಆತ ಅಂದಂಗ ಇನ್ನೇನ ಹೊಲಾನು ವ್ಯವಸ್ಥೆ ಆತು, ಕುರಿನು ಮೇಯಾಕತ್ತಾವು. ಇಲ್ಲೇ ಅಟ್ಕೊಂಡ್ರು ತಡಿಪ, ವಿಶ್ರಾಂತಿ ತಗೋಣ.
ನಾನು ಕುರಿ ಕಾಲ್ ಕಾದ ಎಲ್ಲ ಸಾಕಾಗೈತಿ ನನಗಂತೂ. ಆಗಳೇ ಹೆಂಗೋ ಮಾದೇವಣ್ಣ ಕುಂತಿತ್ತಲ್ಲ, ಹೆಂಡತಿ ಸುದ್ದಿ ಹೇಳಿಗನಲ್ಲ, ಹೆಂಡತಿ ಮಾಡ್ಕೊಂತೇಳಿ. ಆ ಈಗ ಅಪ್ಪ ಬಂದಾನು, ಅವನ ಒಂದಿಟ್ಟು ಹೋಗಿ ವಿಚಾರ ಮಾಡ್ತಾನ ತಡಿ. ಅಪ್ಪ ನಂಗೆ ಕೇಳೋನು, ಅವನು ಮದುವೆನ ಮಾಡಲ್ಲ ಸುಳಿ ಮಗ ಅಪ್ಪ ನಂದು. ಈಗ ಇಲ್ಲೇ ಹಿಂಬೈ ಹೋಗಿ ಕುಂತಾನ, ಅವನ ಹೋಗಿ ಕೇಳೋನು. ಯಪ್ಪ ಊರ್ಗ್ ಹೋಗಿದ್ದಲ್ಲ, ತರ್ಬೋ ಅಲ್ಲಾರ ಮನೆಗೆ ಹೋಗ್ಕಣ ಅಂತೇಳಿ ಹೋಗಿ ಬಂದ್ವಾ?
ಹೋಗಿ ಬಂದಾನಿ, ವ್ಯವಸ್ಥೆ ಮಾಡ್ಯಾನ ಕುರಿಯೋದು ಹೊಕ್ಕ ಮುಂದ್ ನಡಿ.
ಹಾ, ಮುಂದ ಒಂದ್ ಸ್ವಲ್ಪ ಕೆಲಸ ಐತಿ ತಡಿಯಪ್ಪ, ಮಾತಾಡೋದ್ ನೀನ್ ಅಂತೇಳಿ ಮಾತಾಡ್ತಾನ ತಡಿಯಪ್ಪ.
ಹ್ಮ್ ಏನ್ ಕೆಲಸ ಅಂತದ ಕುಂಡ್ರ ಪಟ ಪಟ ಹೇಳ, ಕುರಿಗಳು ಹೊಕ್ಕಾವಲ್ದ.
ಅಲ್ಲಿ ಕಾಕ ಅದಾನ?
ಕಾಕಾ ಒಬ್ಬ ಅದಾನ.
ಅದಾನ ಅವ್ನ್ ಕಾಕ ಅದಾನ.
ಹ್ಮ್ ಹಾ ಏನಾತ್ಲಿ ಹೇಳಿ, ಹ್ಯಾಗ ಇಡ್ಸಿ ಮಗನ, ಏನ್ ನಿಂದೊಂದ್ ಕಿರಿಕಿರಿ?
ಯಪ್ಪ, ನಾನು ವಾರಿದವ್ರು ಒಟ್ರು ಮದ್ವೆ ಆಗ್ಯಾವ, ಮತ್ ನನ್ ಮದ್ವೆ ಯಾವಾಗಪ್ಪ?
ಅದನ್ನ ಮಾಡಾತನ್ ಲೇ ತಮ್ಮ, ನಾನು ಅದ ವಿಚಾರದಾಗ ಅದಾನಿ. ವಯಸ್ಸಕ್ ಬಂದಿ ಕರೆ ಎಂತ ಎಂತವ್ರಿಗೆ ಹೆಣ್ ಸಿಗೋಲು, ಹೆಣ್ ಸಿಗೋದು ಸ್ವಲ್ಪ ಕಠಿಣ ಐತಿ. ತಣ್ಣಗ ಕುಂಡ್ರ ಮಾಡಾಕ್ ಬರ್ತೈತಿ.
ಅವನ್ಯಾಕ ಹುಡುಕ್ಯಾಡೋದು ಅಪ್ಪ ಯಪ್ಪ?
ಹಾ
ಏ ಹೆಣ್ಣು ಹುಡುಕ್ಯಾಡಕ್ ನಮ್ಮ ಅಪ್ಪ ಹುಡುಕ್ಯಾಡಕ ಹೋಗವ್ನೇ.
ಮತ್ತ ಸಿಗ ಎಲ್ಲಾರು ಬಿದ್ದಿರ್ತಾವ ಅಂತಿದೀನ.
ಅಪ್ಪ ಹೋಗ ಅಲ್ಲಿ ಎರಗಟ್ಟಿ ಸಂತ್ಯಾಗ ಮರಿ ಮರಕ್ ಹೋಗಿರ್ತಿಲ್ಲ ನೀ, ಅಲ್ಲಿ ಪ್ಯಾಟ್ಯಾಗ ಇರ್ತಾವಂತ ನೋಡು, ಸಿಗ್ತಾವಂತ ನೋಡು ಹೆಣ್ಣು ರೊಕ್ಕ ಕೊಟ್ರ.
ಹಾ ಯಾವ ಹೇಳಿದ್ ಏನೇನ ಹಡಿಸಿ ಮಗ?
ಅಲ್ಲೇ ನನ್ಗ ನಮ್ಮ ಅಲ್ಲೇ ಬಂದಿರ್ತಾನಪ್ಪ ಅಣ್ಣ ಮಧ್ಯಾಹ್ನದಾಗ, ಅಲ್ಲೇ ಮಧ್ಯಾಹ್ನದಾಗ ಕುರಿ ನೀರ್ ಬಿಟ್ಟಾಗ ನೆಳ್ಳಿ ತಿರ್ಗಿ ಕುಂತಿರ್ತಾವ.
ಹ್ಮ್
ಅವಾಗ ಒಬ್ಬ ಅಣ್ಣ ಬಂದಿರ್ತಾನ, ಹೇಳ್ಯಾನು ಮರಯ್ಯ.
ಹಾ ಹುಚ್ಚದ ನಿನಗೇನೋ ಹೇಳ್ಯಾನೋ. ನಡಿ ಕುರಿ ಮುಂದ್ ನಡಿ.
ಏ
ತಮ್ಮನಟ್ ಕೇಳ್ತಾನಿ, ವಿಚಾರ ಮಾಡ್ಕ್ಯಾರ ಹುಡುಕ್ತೇವ್ ಹೋಗ್ ನಾವೆಲ್ಲ.
ಆತು ಕಾಕನ್ ಕೇಳ್ತಿ ಹೆಂಗಾರಪ್ಪ?
ಹಾ
ಆತು ಮಾತಾಡ್ಕೋರಿ ಹಂಗಾರ ಕಾಕನ್ ಜೋಡಿ.
ನಿಮ್ ಕಾಕ ನಾನು ವಿಚಾರ ಮಾಡ್ತೇವೆ, ಹೋಗಿ ಬಾ.
ಆತು ಅಪ್ಪ ಆತ್ ಕುರಿ ಆತು ಆತ್.
ಮುಂದ್ ನಡಿ, ಕುರಿ ಮುಂದ್ ನಡಿ.
ನಮ್ಮ ಅಣ್ಣ ಒಂದ್ ಯಾಕೋ ಮಾರಿ ಸಾಪ್ ಮಾಡ್ಕೊಂಡ್ ಕುಂತೈತಿ, ದಿನ ಖುಷಿಯಾಗಿರ ಇವ ಕೇಳೇ ಬರ್ತಾನ ಗಪ್ಪ. ಯಾಕಪ್ಪ ಏನ್ ಯಾಕೋ ಮಕ ಸಾಪ್ ಮಾಡ್ಕೊಂಡ್ ಕುಂತಿಯಲ್ಲ ಯಾಕಪ್ಪ?
ಏನಪ್ಪ ತಮ್ಮ, ಅದೊಂದ್ ಹುಚ್ಚ ನಮ್ ಹುಡುಗ ಮಲ್ಯ ಒಂದ್ ಹೇಂತ್ ಹೇಂತ್ ಹೇಂತಿ ಚಿಂತ್ಯಾಗ ಗಂಟ ಬಿದ್ದತ್ತಪ್ಪ. ನನಗೂ ಹುಡುಕ್ಯಾಡಿ ಸಾಕಾಗೈತಿ, ಏನ್ ಮಾಡ್ಲೋ ಬಿಡ್ಲೋ ಅದ ಟೆನ್ಷನ್ದಾಗ ಕುಂತಾನ ಬಾ ಮಾರಾಯ.
ಯಾರ್ ನೋಡಪ್ಪ, ಒಂದ್ ಎಲ್ಲಾರ ಅಲ್ಲೇ ಅಡ್ಡಾಡ್ತಿ ನೀನು, ಕನಕಟ್ಟಿ ಪನಕಟ್ಟಿ ಅಡ್ಡಾಡಿ ನೋಡಿ ಅವ ಪಾಪ ಅವ ವಯಸ್ಸಕ್ ಬಂದಾನು ನೋಡ್, ಮತ್ ಸುದ್ದಿ ಮಾಡಿಬಿಡಿ ಎಲ್ಲಾರ.
ಹ್ಮ್ ಹ್ಮ್ ನೋಡೇನೋ ಮಾರ, ನಾನು ರಗಡ್ ಕೇಳ್ಯಾಡೇನಿ, ನಟ್ ನೋಡ್ತಾನ ತಡಿ ಕೇಳೋಣ.
ಮಲ್ಯ ಇಲ್ಲೇ ಅದಾನೋ, ಇವತ್ತಾಟ ತಲಿ ತಿಂದು ಬರ್ತಾನ ಗಪ್ಪ ಅವನು. ಏನ್ ಮಲಾನ ಕುರಿ ಬಿಟ್ರಿ?
ನೋಡಪ್ಪ ಅಣ್ಣ,
ಮತ್ತೇನ ಲಗ್ನದ ವಿಚಾರ ಏನ್ ಮಾಡ್ರಿ?
ಲಗ್ನ ನೀ ನಿನ್ ಹೇಳಿದ್ದೆ.
ಹಾ
ಏ ಅಣ್ಣ, ನಮ್ಮಪ್ಪ ಮಧ್ಯಾಹ್ನದಾಗ ಬಂದಿತ್ಪ ನಿನ್ನೆ, ಹೇಳಿದನ ನನಗೂ ಹೇಂತ್ ಬೇಕಂತ ಹೇಳಿದನಪ್ಪ.
ಏನಂದ? ಹಾ
ಆ ನೋಡ್ತಾನಂತ ಹೇಳ್ಯಾನ. ಹೆಣ್ಣು ಹುಡುಕ್ಯಾಡೋದು ವಜೆ ಐತ ಅಂದಪ್ಪ. ಆ
ಏನ ಮಳ್ಳದಿಲ್ಲ ಏನೇ ಎರಗಟ್ಟೆ ಸಾಕಟ್ಟ ಹೆಣ್ಣ.
ಹಿಂಗ ಹೇಳೇನು ಅಣ್ಣ, ನಾನು ಎರಗಟ್ಟ್ಯಾಗ ಮರಿ ಮಾರಕ್ ಹೋಗಿರ್ತಲ್ಲ, ಅಲ್ಲಿ ಪ್ಯಾಟ್ಯಾಗ ಇರ್ತಾವಂತ ಹೇಳ್ಯಾನ ಅಣ್ಣ.
ಹ್ಮ್
ಹ್ಞೂ ನೋಡ್ತಾನಿ, ನೀ ಏನ್ ತಲೆ ಕೆಡಿಸ್ಕೋಬೇಡ, ಕುರಿ ಕಾಯಕ್ ಹೋಗಂದಾನ ಅಣ್ಣ. ನೋಡ್ತಾನಂದಾರ ತಗೋ. ನಮ್ಮಪ್ಪ ನಮ್ ಕಾಕ ಮಾತಾಡ್ಯಾರ, ಅದಕ್ಕ ನಾ ಹೋಕಣ ಮತ್ತ ಮತ್ತ ಅವ್ರ ಮತ್ತ ಅಲ್ಲಿ ಮುಂದ್ ಹೋಗ್ಲಾರ ಬಿಡಿತಾನವ ನಮ್ ಕಾಕ.
ಹಾ
ಹೇಳ್ಯಾನ ತಗೋಣ, ಹೆಣ್ ನೋಡಕ್ ಹೇಳ್ಯಾನ ನಮ್ಮ ಅಪ್ಪಾಗ. ನಾ ಮುಂದ್ ಹೋಕಣ, ನಮ್ ಕಾಕ ಬಿಡ್ತಾನ.
ಒಟ್ಟ ಈ ಬ್ಯಾಸಿಗ್ ಲಗ್ನ ಮಾಡಂತ ಹೇಳ ಅವ್ರಿಗೆ.
ಮಾಡ್ತಾರ ತೋಪ, ನಮ್ಮ ಅಪ್ಪ ಬಾಳ್ ಚಾಪದ ತಗೋಣ, ಮಾಡ್ತಾನ ನಡೀತಾನ ತಗೋಪ್ಪ, ಬೈತಾನ ನಮ್ ಕಾಕ.
ಏ ತಮ್ಮ ಬಾರೋ ಇಲ್ಲಿ, ಬಾ ಇಲ್ಲಿ.
ಯಾಕಪ್ಪ ಏನ್ ಯಾಕೆ ಏನಾತು?
ಬಾರಪ್ಪ ಬಾ. ಅದ ಮನ್ ಹೆಣ್ಣಿಂದ ಏನಿಲ್ಲ, ಅದರ ದಶಿಂದ ಎಲ್ಲಾ ನಾನು ಗೊಂದಿ ಮುನೋಳ್ಳಿ ತೆಗ್ಯಾಳ ಚಿಂದೋಗಿ ಮುರುಗೋಡ ಬೆನಕಟ್ಟಿ ಎಲ್ಲಾ ಹುಡ್ಕ್ಯಾಡಿ ಬಂದಾನ.
ಹ್ಞೂಪ್ಪ ಹ್ಞೂಪ್ಪ
ಒತ್ರ ಹೆಣ್ ಹತ್ತಲ್ವ ಆಗ್ಯಾವ, ಏನೇನ್ ಆಕತ್ತ ಆಕತ್ತ ಅದಕ್ಕ ವಿಚಾರ ಮಾಡೋಣ ಅಂತೇಳಿ ನೀನ್ ಕರ್ದ್ನೆ.
ಹಾ ಮೌನ ಏನೇನ ನಮ್ಮ ಹುಡುಗ ಹುಚ್ಚಿದ್ದಂಗ ಐತಿ, ಎಂತೆಂತವ್ರಿಗೆ ಹೆಣ್ಣು ಸಿಗವಲ್ಲು.
ಹೌದ್ ತಮ್ಮ ಹೌದು. ಏನ್ ಮತ್ ಕಾಲ ಹಂಗ ಬಂದತಿ, ಏನ್ರ ವಿಚಾರ ಮಾಡೋಣ ಒಂದ್ ಸ್ವಲ್ಪ.
ಕಾಲ್ ಬಂದ್ರ ಬರುವಲ್ಯಾಕೆನ ನಮ್ಮ ನಾಲ್ಕೈದು ನೂರು ಕುರಿ ಕೋಟ್ ಗಂಟ್ಲೆ ಆಸ್ತಿ, ಅದನ್ನ ಏನಾರು ನೋಡಿ ನಮ್ಮ ಹುಡುಗ ಹೆಣ್ಣು ಕೊಟ್ರ ಕೊಡ್ಬೋದು.
ಅಂದಂಗ ತಮ್ಮ, ಈ ನಮ್ಮ ಹುಚ್ಚ ಹುಡುಗ ಅಡಿಸಿ ಮಗ ಮದ್ವಿ ವಿಷಯಕ್ಕ ಬರೋದಲ್ಲ, ಯಾವಾರ ಅಡಿಸಿ ಮಗ ತೆಲಿಗಿಲಿ ತುಂಬಾತಾನೇನೋ ಒಂದ್ ಸ್ವಲ್ಪ ಒಂದ್ ಕಡೆ ನೆದರಿರ್ಲಿ ನಿಂದಟ.
ಹ್ಞೂಪ. ಹೌದೇನ? ಯಾಕೋ ಮನ್ನಿಂದ ಒಂದ್ ಮನಿ ಮಾಡತ್ತಾನ ಬೆಂಬರ್ಸಿ.
ಹ್ಮ್ ನನಗೂ ತಿಳಿವಲ್ತದ, ಬರೇ ಎಂದು ಮದ್ವಿ ಅಂದಲ್ಲ ಹುಡುಗವ, ಸ್ವಲ್ಪ ಒಂದ್ ಕಡೆ ನೆದರ್ ಇಟ್ಕೊಂಡಿರ.
ಆಯ್ತೇನ ಆಯ್ತು. ಹೌದೇನ, ನೀ ಮೊನ್ನೆ ಹೇಳಿದ್ದಿ, ಮೊನ್ನೆ ಅವ ಮುರುಗೋಡ್ ಕುರಿ ಕಾಣತ್ತ ಹುಡುಗವ ನಮ್ಮ ಮಲ್ಯ ಅಂತ ಬಂದ್ ಬಂದ ಹೊಂಟಿದ್ದವ.
ಹಾ. ಹ್ಮ್ ಹ್ಮ್.
ಅದಕ್ಕ ಈ ಬರೋ ಟೈಮ್ ಆಗೈತವ.
ಹಾ ಹಾ ಹಾ.
ಒಂದಿಟ ಗಿಡದ ಹತ್ತಿ ಕುಂದ್ರುನು ಬರ್ತಾಳ ಆಕೀಗ.
ಹಾ.
ನಡಿ ಹಂಗ.
ಮಾಡೋಣ ಬಾ ತಮ್ಮ ಹಂಗಾರ.
ನಡಿ ನೋಡು, ನಡಿ ಅವ.
ಮಲ್ಯ ಏನ್ ಮನ್ನಿದ ಏನ್ ಏನೇನ್ ಮಾಡಿದೆ ಮದ್ವಿದ?
ಓ ಅಣ್ಣ, ಎದರ್ದು ಮದ್ವಿದ ಅಣ್ಣ? ನಮ್ಮ ಅಪ್ಪಾಗದು ನಮ್ಮ ಕಾಕಾಗ ಹೇಳೇನ ಅಣ್ಣ, ನೋಡ್ತಾವ ಅಂದಾರ ಅವ್ರು.
ಹಾ, ಎರಡ್ ದಿವ್ಸ ಆದ್ಲಿ ನೋಡೋದ.
ಯಾ ನೋಡ್ತಾರ ಬಿಡೋಪ, ಮತ್ ನಮ್ಮ ಅಪ್ಪಾಗ ಬಿಡ್ತಾರಪ್ಪ, ನೋಡ್ತಾವ ಅಂದಾರ.
ಏ ಬಾರ್ಲಿ ಇಲ್ಲಿ, ಯಾವ ವಯಸ್ಸು ಎಟ್ಟಾಗ್ಯಾವ್ಲಿ ನಿನಗ?
ವಯಸ್ಸು ಆಗ್ಯಾವ ಖರೇನ, ಹಂಗ ತಡಿ ಅಟ್ ನೋಡಿ ತಡಿ.
ಎನ್ನ ಬಂದ ನೋಡ್ ತುಡು ಸುಳಿ ಮಗ ಇಲ್ಲ ನಮ್ಮ ಮಲ್ಯಾಗ ಬುದಿ ಇದನ್ ಮಾಡ.
ಹ್ಮ್
ನಡಿ ಇಳಿ ಇಳಿ.
ನಡ್ಲಿ ತಮ್ಮ ಹಂಗಾರ ಇಳಿ.
ಆಕಿನ ಆಕಿನ
ನಡಿ ಆಕಿನ ನಡಿ ಆಕಿನ ಆಕಿನ ಜಾಡ್ಸು ಆಕಿನ ಇವತ್ತ. ತಮ್ಮ ನಡಿ ಬಂದ ನಡಿ ಆಕಿನ ಚಾಸ್ ನಡಿ.
ಏ ಏನೇನ್ ಹೇಳಿಲ್ಲ ನಮ್ಮ ಹುಡುಗ ಏನ್ ಹೇಳತ್ತಾನ ಇವ?
ಏನಿಲ್ಲ ಕಾಕ, ನನ್ ಮದಿದು ಮದಿದು ಹುಡುಗಿದು ಯರಗಟ್ಟಿ ಪೇಟೆಗಿಂದು ಇವ ನಮ್ಮ ಅಣ್ಣನ ಎಲ್ಲಾ ಹೇಳಿ ಕೊಡತಾನ.
ಹಾ ಹಾ ಹ್ಮ್ ಹಾ ಸುಳಿ ಮಗನ ಒಂದ್ ಒಂದ್ ಕಾಸ ಹುಡುಗನ್ ತಲಿ ತುಂಬಿ
ಇಲ್ರಿ ಇಲ್ಲ ಇಲ್ಲ ಬಿಡ್ರಿ ಅಮ್ಮನ, ಇದೊಮ್ಮೆ ಏನ ಇಲ್ಲ ಇಲ್ರಿ, ಇನ್ನೊಮ್ಮೆ ಇನ್ನೊಮ್ಮೆ ಇಂತ ಮಾಡೋದಿಲ್ರಿ.
ಏನ ಇಂಥ ಅಡ್ಸಿ ಮಕ್ಳು ಇದ್ರ ಮನಿ ಮುರಿ ಮುರಿದ್ ಬಿಡಾರ ಇವ್ರ.
ಹ್ಮ್.
ನಮ್ ದಂಧೆ ಮಾಡೋಣ ಬಾ, ನಾವ್ ಹಾಳಾಗ ಹೋಗೋಣ ಅಡ್ಸಿ ಮಗ.
ಬಾ ಬಾ ತಮ್ಮ ಬಾ.